ವಿಶ್ವದ ಎರಡನೇ ತಾಜ್ ಮಹಲ್ ಯಾವ ದೇಶದಲ್ಲಿದೆ? Option A Australia, option B Pakistan, option C America, option D Bangladesh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಾಂಗ್ಲಾದೇಶದಲ್ಲಿ ವಿಶ್ವದ ಎರಡನೇ ತಾಜ್ ಮಹಲ್ ಇದೆ. ನಿಮ್ಮ ಎರಡನೆಯ ಪ್ರಶ್ನೆ, ವಿಶ್ವ ರಕ್ತದಾನಿಗಳ ದಿನ ಯಾವುದು? Option A December 1, option B May 1, option C June 14, option D January 15. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೂನ್ 14 ವಿಶ್ವ ರಕ್ತದಾನಿಗಳ ದಿನ. ನಿಮ್ಮ ಮೂರನೆಯ ಪ್ರಶ್ನೆ, ಕಾಗದವನ್ನು ಯಾವ ಮರದಿಂದ ತಯಾರಿಸುತ್ತಾರೆ? ಆಪ್ಷನ್ ಎ ಮಾವಿನ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಬಿದಿರು ಮರ, ಆಪ್ಷನ್ ಡಿ ತೆಂಗಿನ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಿದಿರಿನಿಂದ ಕಾಗದವನ್ನು ತಯಾರಿಸುತ್ತಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ದೇವರ ಫೋಟೋ ಮನೆಯಲ್ಲಿದ್ದರೆ ಕಷ್ಟಗಳು ಎದುರಾಗುತ್ತದೆ? ಆಪ್ಷನ್ ಎ ಲಕ್ಷ್ಮೀ ದೇವಿಯ ಫೋಟೋ, ಆಪ್ಷನ್ ಬಿ ಸರಸ್ವತಿ ದೇವಿಯ ಫೋಟೋ, ಆಪ್ಷನ್ ಸಿ ಶಿವನ ಫೋಟೋ, ಆಪ್ಷನ್ ಡಿ ಕಾಳಿ ದೇವಿಯ ಫೋಟೋ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಿ ದೇವಿಯ ಫೋಟೋ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದ ರಾಷ್ಟ್ರಧ್ವಜದಲ್ಲಿ ಒಟ್ಟು ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಒಂದು ಬಣ್ಣ, ಆಪ್ಷನ್ ಬಿ ನಾಲ್ಕು ಬಣ್ಣ, ಆಪ್ಷನ್ ಸಿ ಮೂರು ಬಣ್ಣ, ಆಪ್ಷನ್ ಡಿ ಎರಡು ಬಣ್ಣ. ಸರಿಯಾದ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿರಿ.